ಐಟಮ್ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ ಚಿಕನ್ ಮಸಾಲ.
Aachi chicken masala.
ಶಾಸಕ ಚಂದ್ರು ಲಮಾಣಿ ವಿರುದ್ಧ ನಡೆದ ಲೋಕಾಯುಕ್ತ ದಾಳಿಯ ಹಿಂದೆ ಕಾಂಗ್ರೆಸ್ ಕೈವಾಡ ಇದೆ ಅಂತ ಬಿಜೆಪಿ ಆರೋಪಿಸಿದ್ರೆ, ಬಿಜೆಪಿ ಕಡುಭ್ರಷ್ಟ ಅಂಥೇಳಿ, ಅಂದರೆ ಬಿಜೆಪಿಯವರು ಕಡುಭ್ರಷ್ಟರು ಅಂತೇಳಿ ಕೈ ನಾಯಕರು ಗುಡುಗಿದ್ದಾರೆ. ಯಾರೇನು ಹೇಳಿದಾಳೆ ಕೇಳೋಣ ಬನ್ನಿ.
ಬಿಜೆಪಿಯವರು ಭ್ರಷ್ಟರಲ್ಲಿ ಭ್ರಷ್ಟ ಎಲ್ಲ ಪೂರ್ತಿ ಇಡೀ ಬಿಜೆಪಿ ಪಕ್ಷದ ಮುಖಂಡರೆಲ್ಲ. ಈಗ ಎಲೆಕ್ಟ್ರಲ್ ಬಾಂಡ್ಸಲ್ಲಿ 13,000 ಕೋಟಿ ವಸೂಲಿ ಮಾಡಿದ್ದಾರೆ. ಎಷ್ಟು? 13,000 ಕೋಟಿ ಎಲೆಕ್ಟ್ರಲ್ ಬಾಂಡ್ಸಲ್ಲಿ ಇವರು ಪಕ್ಷಕ್ಕೆ ದೇಣಿಗೆ ಹಾಕಿ ತಗೊಂಡಿರೋದು. ಅದರಲ್ಲಿ 3,000 ಚಿಲ್ಲರೆ ಕೋಟಿ ED, IT, income tax notice ಕೊಟ್ಟಿರ್ತಾರಲ್ಲ, ಅವರಿಂದ ವಸೂಲಿ ಮಾಡ್ಕೊಂಡಿದ್ದಾರೆ.
ಅದ್ರ ಬಗ್ಗೆ ಏನಂತ ವಿಚಾರ ಮಾಡ್ಬೇಕು. ಅದು ಯಾರೋ ಒಬ್ಬರು ಐಡೆಂಟಿಫೈ ಮಾಡಿ ಬೇಕಂತ ಹಿಂಗೆ ಮಾಡ್ದಂಗೆ ಅನಿಸ್ತೈತೆ. ಯಾಕಂದ್ರೆ ಅದೇನು ರೆಕಾರ್ಡಿಂಗ್ ಅದು ಬಂದೈತಲ್ಲ ಹೊರಗೆ, ಯಾರೋ ಒಬ್ಬರು ಸ್ವಾಮೀಜಿಯವ್ರು ಮಾತಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಒಬ್ಬರು SC ಸಮಾಜದ ಲೀಡ್ರನ್ನ ಟಾರ್ಗೆಟ್ ಮಾಡ್ಬೇಕಂತ ಹೇಳಿ ಮಾಡ್ದಂಗೆ ಅನಿಸ್ತೈತಿ. ಪಾರ್ಟಿ ಡಿಸಿಷನ್ ಭಾಳ ಸ್ಪಷ್ಟ ಐತಿ. ಸಾರ್ವಜನಿಕ ಜೀವನದಲ್ಲಿದ್ದವರು ಅವ್ರ ನೈತಿಕತೆ ಎಲ್ಲರ್ಕಿಂತ ಹೆಚ್ಚಿರ್ಬೇಕು, ಅದ್ರ ಬಗ್ಗೆ ಏನೂ ಸಂಶಯ ಇಲ್ಲ. ಆದರೆ ಈ ವಿಷಯದಲ್ಲಿ ಇದೇನಾಗೈತೆ ಅನ್ನೋದು ನಾವು ಆ್ಯಕ್ಚುಲಿ ತಿಳ್ಕೊಬೇಕು.
ನೋಡಿ, ಕರ್ನಾಟಕ ರಾಜ್ಯದಲ್ಲಿ ಕಳೆದ ಒಂದು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ 2-3 ಗುಂಪುಗಳಾಗಿ ಯಾವುದೇ ಅಭಿವೃದ್ಧಿ ಕೆಲಸಗಳ ಕಡೆ ಗಮನ ಹರಿಸಲಾರ್ದೇ ಈ ವಿಷಯಾಂತರ ಮಾಡೋದ್ರ ಸಲುವಾಗಿ ಇದು ಷಡ್ಯಂತ್ರ ನಡೆದಿದೆ ಅನ್ನೋಂಥದ್ದು ಭಾಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಕೆಲವೊಂದು ಆಡಿಯೋ ರೆಕಾರ್ಡ್ಗಳು ಹೊರಗಡೆ ಬಂದಿದೆ, ಕೆಲವೊಂದು ದುಡ್ಡು ಕೊಟ್ಟಿರುವಂಥದ್ದು ಯಾರ ಕೈಯಲ್ಲಿ ಕೊಟ್ಟಿದ್ದಾರೆ ಅನ್ನುವಂಥದ್ದು ಪ್ರೂಫ್ ಇಲ್ಲ. ಇದು ಎಲ್ಲ ಕಡೆ ತಮ್ಮ ಮೇಲೆ ಬಂದಿರುವಂಥ ಭ್ರಷ್ಟಾಚಾರದ ಆರೋಪವನ್ನು BJP ಮೇಲೆ ಹಾಕುವಂಥ ಮತ್ತು ಪ್ರಾಮಾಣಿಕವಾಗಿರುವಂಥ ಡಾಕ್ಟರ್ ಚಂದ್ರು ಲಮಾಣಿ ಅವರ ಮೇಲೆ ಇದನ್ನು ಹಾಕುವಂಥ ಷಡ್ಯಂತ್ರ ಇಲ್ಲಿ ನಡೆದಿದೆ.